ಕೇಂದ್ರ ಕ್ರೀಡಾ ಸಚಿವಾಲಯ ಹಾಗೂ ಮೇರಾ ಯುವ ಭಾರತ್ ಕೇಂದ್ರ ವತಿಯಿಂದ ಚಾಮರಾಜನಗರದಲ್ಲಿಂದು ನಡೆದ ಡಾ. ಶ್ಯಾಮಪ್ರಸಾದ್ ಮುಖರ್ಜಿ ಅವರ 125ನೇ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ನಗರಸಭೆ ಉಪಾಧ್ಯಕ್ಷರಾದ H.S. Mamata Balasubramanya ಉದ್ಘಾಟಿಸಿದರು. ಈ ವೇಳೆ ಸೇವಾ ಭಾರತಿ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ವಾಸುದೇವರಾವ್, ಕಾಲೇಜಿನ ಪ್ರಾಂಶುಪಾಲ P.B. ಲೋಕೇಶ್, ಮೇರಾ ಯುವ ಭಾರತ್ನ ಸಹನಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪಡೆಯುವಲ್ಲಿ ಯಶಸ್ವಿಯಾಗಿ
ಸಂಸ್ಥೆ ಸೇವಾ ಭಾರತಿ ಸಂಯುಕ್ತ ಪದವಿ ಕೇಂದ್ರ, ಚಾಮರಾಜನಗರ ಹಾಗೂ ಜೈ ವಾಣಿಜ್ಯ ವಿಭಾಗ.
ಪ್ರಬಂಧ ಸ್ಪರ್ಧೆಯಲ್ಲಿ.
ಬಳಿಕ H.S. Mamata Balasubramanya, ಮಹಾನ್ ದೇಶಭಕ್ತರಾಗಿದ್ದ ಡಾ. ಶ್ಯಾಮಪ್ರಸಾದ್ ಮುಖರ್ಜಿ ಅವರು ಕಾಶ್ಮೀರವನ್ನು ಭಾರತದ ಅವಿಭಾಜ್ಯ ಅಂಗವನ್ನಾಗಿಸಲು ಶ್ರಮಿಸಿದ್ದರು. ಅವರ ಸಿದ್ಧಾಂತ, ತತ್ವಾದರ್ಶಗಳು ಇಂದಿನ ಮಕ್ಕಳಿಗೆ ಪ್ರೇರಣಾದಾಯಕ ಎಂದು ಹೇಳಿದರು.
ಹೋರಾಟ ಮಾಡಿದಂತ ಮಹಾಚೇತನ, ಅವರ ಹೋರಾಟ ಫಲಿಸಿದೆ. ಅಂತ ದೇಶಭಕ್ತರ ಅವರ ಇದು ಎಲ್ಲಾನು ನೀವು ಉಪಯೋಗಿಸ್ಕೋಬೇಕು. ನೀವು ಅವರ ಆದರ್ಶವನ್ನ, ತತ್ವವನ್ನ, ನೀವು ಸಿದ್ಧಾಂತವನ್ನ ನೀವು ಅಳವಡಿಸ್ಕೋಬೇಕು.
P.B. ಲೋಕೇಶ್, ಸ್ವಾತಂತ್ರ್ಯ ಚಳವಳಿಯ ಅನೇಕ ಹೋರಾಟಗಳಲ್ಲಿ ಶ್ಯಾಮಪ್ರಸಾದ್ ಮುಖರ್ಜಿ ಭಾಗಿಯಾಗಿದ್ದರು. ದೇಶ ಸ್ವತಂತ್ರವಾಗಿ ಗಣರಾಜ್ಯವಾದ ಸಂದರ್ಭದಲ್ಲಿ ಅಂದಿನ ಪ್ರಧಾನಿ ಕಾಶ್ಮೀರಕ್ಕೆ 370ನೇ ವಿಧಿಯಡಿ ವಿಶೇಷ ಸ್ಥಾನಮಾನ ಕಲ್ಪಿಸಿದ್ದರು. ಇದನ್ನು ಸ್ವತಃ ಸರ್ಕಾರದ ಮಂತ್ರಿಯಾಗಿದ್ದ ಶ್ಯಾಮಪ್ರಸಾದ್ ಮುಖರ್ಜಿ ಅವರು ವಿರೋಧಿಸಿ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದರು. ಆ ಬಳಿಕ ಭಾರತೀಯ ಜನಸಂಘ ಎಂಬ ಪಕ್ಷವನ್ನು ಸ್ಥಾಪಿಸಿ ದೇಶದ ಜನರ ಏಳಿಗೆಗಾಗಿ ಶ್ರಮಿಸಿದ್ದರು ಎಂದು ಹೇಳಿದರು.
ಹಿಂದೂಗಳ ರಕ್ಷಣೆಯನ್ನ ಮಾಡ್ತಕ್ಕಂತಹ, ಹಕ್ಕುಗಳನ್ನು ಸಂರಕ್ಷಣೆ ಮಾಡ್ತಕ್ಕಂತಹ ಪಕ್ಷ ಭಾರತೀಯ ಜನಸಂಘ ಅಂತ ಹೇಳಿ 1951ರಲ್ಲಿ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬೆಂಬಲದೊಂದಿಗೆ ಪ್ರಾರಂಭ ಮಾಡ್ತಾರೆ. ಅದರ ಸಂಸ್ಥಾಪಕರು ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು.
ಸಹನಾ, ಈ ಮೊದಲು ನೆಹರು ಯುವ ಕೇಂದ್ರವಾಗಿದ್ದ ಸಂಸ್ಥೆಯು ಇದೀಗ ಮೇರಾ ಯುವ ಭಾರತ್ ಅಡಿ ಕಾರ್ಯನಿರ್ವಹಿಸುತ್ತಿದೆ. ಇದರ ಮೂಲಕ 18 ವರ್ಷ ಮೇಲ್ಪಟ್ಟ ಯುವ ಜನತೆಯು ಯುವಕರ ಸಂಘಗಳನ್ನು ಸ್ಥಾಪಿಸಿಕೊಂಡು ಸದಸ್ಯರಾದಲ್ಲಿ ಅವರಿಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ವಿವಿಧ ಸವಲತ್ತುಗಳು ದೊರೆಯಲಿವೆ ಎಂದರು.
ಸಹ ನಾವು ಅಲ್ಲಿ ಇಡ್ತೀವಿ. ಅದು ನಿಮ್ಮ ಒಂದು ಏನೇನ್ ಬರುತ್ತೆ ಸೌಲಭ್ಯಗಳು ಅದನ್ನ ನೀವು ಡೈರೆಕ್ಟ್ ಆಗಿ ಪಡ್ಕೊಳ್ಳುವಂತದ್ದಾಗಿರ್ಬೋದು. ಇಲ್ಲಿ ನೀವು ಭಾಗವಹಿಸಿದಂತವ್ರು ಎಲ್ಲರೂ ಸಹ ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ, ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೆ, ಹೀಗೆ ಎಲ್ಲಾ ಸೌಲಭ್ಯಗಳನ್ನ ನೀವು ಪಡ್ಕೋಬಹುದು.